ಹಾಯ್ ಎಲ್ರಿಗೂ, welcome and welcome back to our YouTube channel. Today vlog ಏನಪ್ಪ ಅಂದರೆ ಮೆಂತ್ಯ ಚಪಾತಿ, ಸ್ಮೂತ್ ಆ್ಯಂಡ್ ಟೇಸ್ಟಿಯಾಗಿರೋ ಒಂದು ಮೆಂತ್ಯ ಚಪಾತಿನ ಹೇಗೆ ಮಾಡೋದು ಅಂಥೇಳಿ ತೋರಿಸ್ಕೊಡೋಕ್ಕಾಗಿ ಈ ವಿಡಿಯೋನ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ನೋಡಿ ಹೇಗೆ ಮಾಡೋದು ಅಂಥೇಳಿ ಆ್ಯಂಡ್ ಸ್ಮೂತ್ ಹೇಗಿದೆ ಅಂತಲೂ ನೋಡಿ.
ಆಶೀರ್ವಾದ ಗೋಧಿ ಹಿಟ್ಟು.
ಆಶೀರ್ವಾದ್ ಗೋಧಿ ಹಿಟ್ಟು ಏನು ಇದೇ ಯಾಕೆ ಯೂಸ್ ಮಾಡ್ಬೇಕೇನು ಸ್ಮೂತ್ ಬರುತ್ತಂತನಾ?
ಹ್ಞೂ, ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತಾ? ನನ್ನ ಅಕ್ಕನ ಪ್ರಯೋಗ ಇದು.
ಮೆಂತ್ಯ ಸೊಪ್ಪು.
ಮೆಂತ್ಯ ಸೊಪ್ಪು. ಆ್ಯಕ್ಚುಲಿ ನಾನು ಮೆಂತ್ಯ ಸೊಪ್ಪು ತಿಂದೇ ಇಲ್ಲ ನಿಜ ಹೇಳ್ಬೇಕು ಅಂದರೆ, ಇದೇ ಫಸ್ಟ್ ಟೈಮ್. ಈ ರುಚಿ ಹಿಂಗೆ ಕಂಡಿಡ್ಕೊಂಡೆ ನೀನು ಮಾಡಿದ್ಯಾ ಮನೇಲಿ ಒಂದು ಸಲನಾರು?
ಹಾಂ, ನಮ್ಮ ಪಾಪುಗೆ ಟಿಫನ್ ಬಾಕ್ಸಿಗೆ ಇದನ್ನೇ ಮಾಡೋದು.
ಚೆನ್ನಾಗಾಗುತ್ತಾ? ಸ್ಮೂತ್ ಬರ್ತಾವಾ?
ಸ್ವಲ್ಪ ರುಚಿ ಇರುತ್ತೆ.
ರುಚಿ ಇರುತ್ತೆ. ಹಾಗೆ ಹಾಗೆ ತಿನ್ಬೋದಾ? ಏನಾದ್ರು ಪಕ್ಕಕ್ಕೆ ಏನಾದ್ರು ಬೇಕಾ?
ನಮ್ಮ ಮಗಳಿಗೆ ಹಾಗೆ ಮಾಡಿ ಹಾಗೆ ಕೊಟ್ಟು ಕಳಿಸ್ತೀನಿ. ಏನು ಮಾಡೋದು,
ಟೇಸ್ಟಿಯಾಗಿರುತ್ತೆ. ಸ್ಮೂತ್ ಬರೋಕೆ ಥರ ಬಿಸಿನೀರಲ್ಲಿ ಕಲಿಸ್ಬೇಕಾ ನಾರ್ಮಲ್?
ಇಲ್ಲಪ್ಪ, ನಾನು ಯಾವಾಗಲೂ ತಣ್ಣೀರಲ್ಲೇ ಕಲ್ಸೋದು. ನಾನು ಬಿಸಿನೀರು ಬಿಸಿನೀರೆಲ್ಲ ಯೂಸೇ ಮಾಡೋದು.
ಇದಕ್ಕೆ ಇನ್ನೂ ರಾ ಮೆಟೀರಿಯಲ್ಸ್ ಇನ್ನೂ ಜಾಸ್ತಿ ಹಾಕ್ಬೋದಲ್ಲ, ಆ ಸೊಪ್ಪು ಈ ಸೊಪ್ಪು ಇಲ್ಲ ಇದು ಒಂದೇ ಸೊಪ್ಪ?
ನನ್ನ ಗಂಡನಾದ್ರೂ ಪೆಟ್ಟು ತಿನ್ಬೋದು, ಹಾಕ್ಬೋದು. ನನ್ನ ಗಂಡಾದ್ರೂ ಪೆಟ್ಟು ತಿನ್ಬೋದು ಅಷ್ಟೇ.
ಅವ್ರಿಗೆ ಸೊಪ್ಪು ಅಂದ್ರೆ ಆಗಲ್ಲ, ಹಂಗಾಗಿ. ಗೋಧಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು,
ಮೆಂತ್ಯ ಸೊಪ್ಪು.
ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ನನ್ನ ಬಾಯಿಗೆ ಬರಲ್ಲ ನೋಡಿ, ಯಾಕಂದರೆ ನಾನು ತಿಂದೇ ಇಲ್ಲ, ಅದಕ್ಕಾಗಿ.
ಒಂಚೂರು ಎಣ್ಣೆ ಬೇಕಾ?
ಎಣ್ಣೆ ಬೇಕಾ? ಒಂದು ಸೆಕೆಂಡ್. ಆಯಿಲ್ ಸಾಕ ಇಷ್ಟೇ ಎಣ್ಣೆ? ಕೈಗೆ ಹಿಡಿದೇ ಇರೋ ಥರ ಕಲಿಸ್ಬೇಕಾದ್ರೆ. ಕನ್ಸಿಸ್ಟೆನ್ಸಿ ಈ ಲೆವೆಲಿಗೆ ಇರೋ ರೀತಿ ಕಲಸಿ ಒಂದು ಫ್ರಿಜ್ಜಲ್ಲಾರು ಇಲ್ಲ ಹಾಗೇನಾರು ಒಂದು ಐದು ನಿಮಿಷ ಇಡೋಣ. ಚೆನ್ನಾಗಿ ಬರುತ್ತೆ, ಸ್ಮೂತ್ ಬರುತ್ತೆ. Easy method actually. ಇದರಲ್ಲೇನು ಮಾಡೋದಲ್ಲ, ಲಟ್ಟಣಿಗೆಲ್ಲಿ ಲಟ್ಟಿಸ್ಬೇಕು ಇದನ್ನ. ನಮಗೆ ಈಸಿ ಮೆಥಡಿಗೋಸ್ಕರ ನಾವು ರೋಟಿ ಮಿಷನಲ್ಲಿ ನನ್ನ ಅಕ್ಕನ ಐಡಿಯಾ ಒಂದು ಬೇಯಿಸ್ತಾ ಇದ್ದಾಳೆ. ತೆಗಿ ನೋಡೋಣ ಹೇಗೆ ಬಂದಿದೆ ನೋಡೋಣ. ಏಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮಾಡಿಟ್ಟವು ಇಲ್ಲಿದ್ದಾವೆ ಆ್ಯಕ್ಚುಲಿ.
ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಬರ್ತಿದೆ ಅಂತೇಳಿ. ಆ್ಯಂಡ್ ತುಂಬ ಟೇಸ್ಟಿ, I swear ತುಂಬ ಟೇಸ್ಟಿಯಾಗಿತ್ತು. ಆ್ಯಂಡ್ ಅದಕ್ಕೇನು ಸೈಡಿಗೆ ಬೇಕಂತ ಏನಿಲ್ಲ, ಅದನ್ನು ನಾರ್ಮಲಾಗಿ ಹಾಗೆ ತಿನ್ಬೋದು. ಮಕ್ಕಳ ಲಂಚ್ ಬಾಕ್ಸಿಗೆ ಬೆಸ್ಟ್ ಆಪ್ಷನ್ನು. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಏನು ಜಾಸ್ತಿ ಏನು ಟೈಮು ತಗೊಳ್ಳಲ್ಲ. ಚಪಾತಿ ಮಾಡೋದಕ್ಕೆ ನಾವು ಮೆಂತ್ಯ ಸೊಪ್ಪನ್ನ ಸೇರಿಸ್ಬಿಟ್ಟು ಮಾಡಿಬಿಟ್ರೆ ಆಯ್ತಷ್ಟೇ. ನೋಡಿ ಎಷ್ಟು ಮೆದು ಇದೆ ಅಂತ ನೋಡಿ. ಅದು ಮುದ್ದೆ ಮಾಡಿದ್ರು ಮತ್ತೆ ಬಿಚ್ಕೊಳ್ತಿದೆ, ಅಷ್ಟು ನೀಟಾಗಿ ಬರುತ್ತೆ. ನೀವೊಂದು ಸಲ ಟೇಸ್ಟ್ ಮಾಡಿ ಟ್ರೈ ಮಾಡಿ ನೋಡಿ. Thank you so much.